ಮೇಲ್ಗಡೆಯಿಂದ ನೋಡ್ಗುರು ಹೆಂಗ್ ಕಾಣುತ್ತೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು Jollywood ಹೋಗ್ತಾ ಇದೀವಿ. ಗರ್ಲ್ ಫ್ರೆಂಡ್ ಜೊತೆ ಜಾಲಿಯಾಗಿ ಸುತ್ತಾಡ್ಕೊಂಡು ಬರೋಣ ಅಂತ. ಆಲ್ಮೋಸ್ಟ್ ಒಂದು 7-8 ಮಂತ್ಸ್ ಆಗಿತ್ತು ಅಲ್ಲಿಗೆ ಹೋಗ್ಬಿಟ್ಟು. ನೀವೆಲ್ಲ name is madhu video ನೋಡಿರ್ತೀರ ಅನ್ಕೋತೀನಿ. ಅಲ್ಲಿಗೆ ಹೋಗಿ ಆಲ್ಮೋಸ್ಟ್ 7-8 ಮಂತ್ಸ್ ಆಗಿತ್ತು. ಮತ್ತೆ ಒಂದ್ಸರಿ ಹಂಗೆ ಸುತ್ತಾಡ್ಕೊಂಡು ಒಂದು ವ್ಲಾಗ್ ಮಾಡ್ಕೊಂಡು ಬರೋಣ ಅಂತ. ಒಳಗಡೆ ಎಲ್ಲ ನೀವು ಹೆಂಗಿದೆ ಅಂತ ತೋರಿಸ್ತೀನಿ, ಬನ್ನಿ ಹಂಗೆ ಹೋಗೋಣ. ಸೊ ಈಗ ನಾವು Jollywood ಸ್ಟುಡಿಯೋಗೆ ಬಂದಿದ್ದೀವಿ, ಎಂಟ್ರೆನ್ಸಲ್ಲಿ ಇದ್ದೀವಿ.
ಚಿನ್ನ ತಲೆಗೆ ತೆಗ್ದೇ ಇಲ್ಲ ನೀನು.
ಅದಾ ಅಯ್ಯೋ ಅಲ್ಲ, ತೆಗ್ದೇ ಇಲ್ಲ.
ಕ್ರೌಡ್ ನೋಡಿ.
ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ ಇಲ್ಲಿ. ಏನಿವತ್ತು ಕ್ರೌಡ್ ಇಷ್ಟೊಂದು?
ಸಂಡೇ ಅಲ್ಲ ಚಿನ್ನ, ವೀಕೆಂಡ್.
ನೀನು ಹೆಚ್ಚು ಕಡಿಮೆ 1000+ ಕಾರ್ ನಿಲ್ಸ್ಕೋಬೋದು ಅಂತೀರಿ ಗೊತ್ತಾ, ಅಷ್ಟು ಪಾರ್ಕಿಂಗ್ ಏರಿಯಾ ಇದೆ.
ಕಾಣಿಸ್ತಾ ಇದೆಲ್ಲ.
ಸೊ ಇದು ನೀವು ನೋಡ್ತಿರೋ ಪಾರ್ಕಿಂಗ್ ಏರಿಯಾ Jollywood. ಎಷ್ಟು ಗಾಡಿ ಪಾರ್ಕ್ ಮಾಡಿದ್ದಾರೆ ನೋಡಿ. ನನ್ನ ಗಾಡಿ ಇಲ್ಲೆಲ್ಲೋ ಇರ್ಬೇಕಿಲ್ಲಿ. ಹಾಂ, ಅದೇ ಅದೇ ರೆಡ್ ಕಲರ್ ಇದೆಯಲ್ಲ, ಅದೇ ನನ್ನ ಗಾಡಿ. ಎಷ್ಟು ಜಾಗ ಇದೆ ಅಲ್ಲ ಪಾರ್ಕಿಂಗ್ಗೆ. ಈಗ ನಾವು Jollywoodಗೆ ಬಂದಿದ್ದೀವಿ. Jollywoodಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ. Jollywoodಲ್ಲಿ ಅಂತಲ್ಲ, ಎಲ್ಲ ಕಡೆ ಬಿಸಿಲಿದ್ದೇ ಇರುತ್ತೆ ಇವಾಗ. ಅದರಲ್ಲೂ ಈ ಬಿಸಿಲಲ್ಲಿ ಅದು ಏನು ಆಟ ಆಡ್ತೀವೋ, ಅದೇನು ನೋಡ್ತೀವೋ ಒಂದೂ ಗೊತ್ತಿಲ್ಲ. ತುಂಬ ಇಂಪಾರ್ಟೆಂಟ್ ಮತ್ತು ನೀವು ಬಂದಾಗ ಮಸ್ಟ್ ಆ್ಯಂಡ್ should watch ಮಾಡಬೇಕಾಗಿರುವಂಥ ಪ್ಲೇಸ್ಗಳು ತುಂಬಾ ಇದೆ, ಅದನ್ನು ತೋರಿಸ್ತೀನಿ. ಮತ್ತು ಯಾವ್ಯಾವ ಥರದ games ಇದೆ ಇಲ್ಲ ಅನ್ನೋದು ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗೋಣ. ಓಕೆಲ್ಲ, ಇದನ್ನು ತೋರಿಸ್ದಾಗ ಅಂದರೆ ಒಳಗಡೆ ಬಿಟ್ಟಿಲ್ಲ ಅಂದರೆ ನಿನಗೆ ಮಾಡ್ತೀನಿ.
ಇರು.
ಎಂಟ್ರೆನ್ಸಲ್ಲಿ ಇದನ್ನು ಹಿಂಗೆ ತೋರಿಸಿದ್ರೆ ಹಾಂ ಓಪನ್ ಆಗುತ್ತೆ. ಇದನ್ನು ಪುಷ್ ಮಾಡಿ ಹಿಂಗೆ ಬರಬೇಕು. Jollywood ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ಫಸ್ಟ್ ಅಟ್ರ್ಯಾಕ್ಟ್ ಮಾಡೋದು ಒಂದು ವೈಟ್ ವಾಲ್ ಇದೆ. ಇಲ್ಲಿ ಸಂಜೆ 6 ಗಂಟೆ ಮೇಲೆ, 6, 6:30 ಮೇಲೆ till 7, 7:30 I think laser show ಮಾಡ್ತಾರೆ. ಅದನ್ನು ಕುತ್ಕೊಂಡು ನೋಡೋದಕ್ಕೆ ಇಲ್ಲಿ ಗ್ಯಾಲರಿ ಕೂಡ ಇದೆ. ಸಖತ್ತಾಗಿದೆ ಗುರು ಮಾತ್ರ. ಇಲ್ಲಿ ನಡೆಯುವಂಥ ಲೇಸರ್ ಶೋ ಸೂಪರ್ ಡೂಪರ್ ಆಗಿರುತ್ತೆ ವಿತ್ ಮ್ಯೂಸಿಕ್ ಎಫೆಕ್ಟು. ಆ ಮ್ಯೂಸಿಕ್ಗೆಲ್ಲ ಸುಮಾರು ಕಡೆ ಸ್ಪೀಕರ್ ಹಾಕಿದ್ದಾರೆ ಇಲ್ಲಿ. ನಿಮಗೆ ಇಲ್ಲಿ ಪ್ರೊಜೆಕ್ಟರ್ಗಳು ಇಟ್ಟಿದ್ದಾರೆ ಲೇಸರ್ ಶೋ ತೋರಿಸೋದಕ್ಕೆ. ಇದನ್ನ ನೋಡಿಕೊಂಡು ಹಾಗೆ ಒಳಗಡೆ ಹೋಗೋಣ. ಒಳಗಡೆ ಸಿಕ್ಕಾಪಟ್ಟೆ ಇದೆ ನಿಮ್ಗೆ ತೋರ್ಸೋಕ್ಕೆ. ಸೆಕೆಂಡ್ ಟೈಮ್ ಬರ್ತಿರೋದನ್ನು, ಸೆಕೆಂಡ್ ಟೈಮ್ ಬಂದಾಗ ಒಂದು ಸ್ವಲ್ಪ ಡೀಟೇಲಾಗಿ ಗೊತ್ತು ನನಗೆ ಇಲ್ಲಿ ಹೆಂಗೆ ಹೆಂಗಿರುತ್ತೆ ಅಂತ. ಬನ್ನಿ ನೋಡೋಣ. ಸೊ ನೋಡಿ ಇಲ್ಲಿ ನಮ್ಮ ಸ್ಯಾಂಡಲ್ವುಡ್ಡು, ಬಾಲಿವುಡ್ಡು, ಹಾಲಿವುಡ್ಡು ಎಲ್ಲ ಇದೆ ಇಲ್ಲಿ. ಇಲ್ಲೆಲ್ಲ ನೀವು ನೋಡ್ದಂಗೆ ಫಸ್ಟು ರಾಕಿ ಭಾಯ್ ಇದ್ದಾರೆ, ಆಮೇಲೆ ಕಿಚ್ಚ ಸರ್ ಇದ್ದಾರೆ, ಮೇಲ್ಗಡೆ ಕಮಲ್ ಹಾಸನ್ ಇದ್ದಾರೆ, ಅಮಿತಾಬ್ ಬಚ್ಚನ್ ಇದ್ದಾರೆ, ಇವರು ತಮಿಳವರು, ತೆಲುಗು ಬಾಹುಬಲಿ ಎಲ್ಲ ಇದ್ದಾರೆ. ಈ ಕಡೆ ಬಂದರೆ ನಿಮಗೆ ಎಲ್ಲ 3D animation and cartoons ನಾವೆಲ್ಲ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದಂಥ ಇಲ್ಲಿದೆ ನೋಡಿ, ಟಾಮ್ ಆ್ಯಂಡ್ ಜೆರಿ. ಸೊ ಈ ಎಂಟ್ರೆನ್ಸಿಂದ ಒಳಗಡೆ ಬಂದರೆ ಈ ಥರ ಕಾಣುತ್ತೆ. ಇದು ಒಂಥರ ಹೆಂಗೆ ಅಂತಂದರೆ ನಿಮಗೆ ಫಾರ್ ಅನ್ ಎಕ್ಸಾಂಪಲ್ ಈಗ ಫಾರಿನಲ್ಲಿ ಶೂಟ್ ಮಾಡ್ತಾರೆ ಗೊತ್ತಾ, ಫಾರಿನ್ ಲೊಕೇಶನ್ಗೆ ಪಕ್ಕ ಪ್ರಿಪೇರ್ಡ್ ಇದು. ನೀವು ಎಲ್ಲಿ ಬೇಕಾದ್ರೂ ಫೋಟೋಸ್ ತೊಗೊಳ್ಳಿ, ವಿಡಿಯೋಸ್ ತೊಗೊಳ್ಳಿ, ಇದು ಫಾರಿನ್ ಲೊಕೇಶನ್ ಥರನೇ ಇರುತ್ತೆ. ಸೊ ಫಸ್ಟ್ ನಿಮಗೆ ಸಿಗೋದು ಇಲ್ಲಿ ಪ್ಲೇಟೋಪಿಯಾ ಅಂತ ಅಲ್ಲಿ ನೇಮ್ ಹಾಕಿದ್ದಾರೆ ನೋಡಿ. ಸೊ ಒಳಗಡೆ ಹೋದರೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇದೆ, ಸಾಕಾದ ದೊಡ್ಡ ಪ್ಲೇ ಏರಿಯಾ. ಬನ್ನಿ ತೋರಿಸ್ತೀನಿ. ಸೊ ನೀವೇ ನೋಡ್ಬೋದು ಮಕ್ಕಳು ಯಾವ ರೇಂಜಿಗೆ ಬ್ಯುಸಿ ಇದ್ದಾರೆ ಇಲ್ಲಿ ಅಂತ ನೋಡಿ ಅಲ್ಲಿ. ಪ್ಲೇಟೋಪಿಯಾದ ಒಳಗಡೆ ನಿಮಗೆ ಸ್ವಲ್ಪ ಗೊಂಬೆಗಳು ಸಿಗುತ್ತೆ, ಆಟ ಆಡೋ ಗೊಂಬೆಗಳು ಪರ್ಚೇಸ್ ಮಾಡ್ಬೋದು. ಮತ್ತು ತಿಂಡಿ ತಿನಿಸುಗಳು ಬೇಜಾನ್ ಸಿಗ್ತವೆ ಇಲ್ಲಿ ಇಟ್ಟವ್ರು ನೋಡಿ. ಇದ್ ಬೇಕಾ? ಏ ಬೇಡ ಇಡೋ.
ಹಾ, ಪ್ಲೀಸ್.
ಏ ಅದೇ ಈಗ ಯಾ ನಿಂತರನೇ ನೋಡೋದು.
ಇಲ್ಲ, ಇದು ಕೊಡ್ಸು.
ಏಯ್
ನಾನು ಅಲ್ಲಿ ಹತ್ಬಿಟ್ಟು ಹೇಗೆ
ನೋಡು, ಅಡ್ಡ ಇಡ್ತಾ ಇದೆಯಲ್ಲ. ಹಾಸ್ಪಿಟಲ್ಲು, ಆಮೇಲೆ ಸೂಪರ್ ಮಾರ್ಕೆಟು, ಇಲ್ಲೆಲ್ಲ ಟ್ರೇ ಇರುತ್ತೆ. ಈ ಟ್ರೇ ತೊಗೊಂಡೋಗಿ ಎಲ್ಲ ಇಲ್ಲಿ ಶಾಪಿಂಗ್ ಮಾಡೋ ಥರ ಏನೋ ರೆಡಿ ಮಾಡಿದ್ದಾರೆ. ಬಿಲ್ಲಿಂಗ್ ಕೌಂಟ್ರ್ ಇದು. ಲೈಬ್ರರಿನೂ ಇದೆ ಇಲ್ಲಿ. ಇಲ್ಲಿ ಕೂತ್ಕೊಂಡು ಓದೋ ಥರ ಚಿಕ್ಕ ಚಿಕ್ಕ ಚೇರ್ ಹಾಕಿದ್ದಾರೆ ನೋಡಿ ಇಲ್ಲಿ, ಚೆನ್ನಾಗಿದೆ. ಆಮೇಲೆ ಪೊಲೀಸ್ ಸ್ಟೇಷನ್, ಇದು ಚೆನ್ನಾಗಿದೆ ಆ್ಯಕ್ಚುಲಿ.
ಹಾಕ್ಲಾ ಜೈಲ್ಗೆ? ನಿಮ್ ಫಾಲೋವರ್ಸ್ಗೆಲ್ಲ ಹೇಳ್ಬಿಡು, ನಮ್ಮ ಹುಡುಗಿ ಲಾಕ್ ಮಾಡಿ ಹೋಗ್ತಾ ಇದ್ದಾಳಂತೆ.
ನಮ್ಮ ಹುಡುಗಿನ ಲಾಕ್ ಮಾಡ್ಬಿಟ್ಟೋಳಿ, ಕಾಪಾಡಿ.
ಬಾಯ್ ಚಿನ್ನ, ಬಾಯ್ ಬಾಯ್.
ಒಂದು ದಿನ ಫುಲ್ಲು ಸಾಲಲ್ಲ ನೀವು ನೋಡೋಕ್ಕಿದನ್ನ. ಈಗ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ, ಟ್ರೈಬಲ್ಸ್ ಇರುವಂಥ ಜಾಗ. ಅಂದರೆ ನಮ್ಮ ಮುಂಚೆ ಹಳೆ ಕಾಲದಲ್ಲಿ ಹೆಂಗಿದ್ರು, ಯಾವ್ಯಾವ ಥರ ಐಟಮ್ಸ್ ಇದ್ವು, ಹೆಂಗಿದ್ವಿ ನಾವು ಅನ್ನೋದನ್ನು ಒಂದು ಟ್ರೈಬಲ್ ಮ್ಯೂಸಿಯಂ ಅಂತ ಮಾಡಿದ್ದಾರೆ. ಬನ್ನಿ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಇಲ್ಲೊಂದು ಬ್ರಿಡ್ಜ್ ತೋರಿಸ್ತೀನಿ ನಿಮಗೆ. ಬಿಲ್ಡಿಂಗ್ ಮತ್ತು ಬ್ರಿಡ್ಜ್ ಎರಡು ಇರೋ ಥರ ಇದೆ. ಅದು ಬಂದು ಎಲ್ಲ ಸಿನಿಮಾಗಳಲ್ಲೂ ಆರ್ಟಿಫಿಷಿಯಲ್ ಹಿಂಗೆ ಯೂಸ್ ಮಾಡೋದು, ಇದು ಆರ್ಟಿಫಿಷಿಯಲೇ ತೋರಿಸಿ ನೋಡಿ. ನೋಡಿ, ಇದು ಆರ್ಟಿಫಿಷಿಯಲ್ ಬಿಲ್ಡಿಂಗು. ಸೊ ಇಲ್ಲಿ ಮೇಲ್ಗಡೆ ಎಲ್ಲ ಹೀರೋ ಹೀರೋಯಿನ್ಗಳು ಫೋನ್ ಮಾಡೋದು ಮತ್ತು ಡ್ಯೂಯೆಟ್ ಪ್ರಪೋಸ್ ಮಾಡುವಂಥ ಸೀನ್ಗಳೆಲ್ಲ ಇಲ್ಲಿ ತೆಗೆದು ಬಿಡ್ತಾರೆ. ಸೊ ಇದು ಟ್ರೈಬಲ್ ಮ್ಯೂಸಿಯಂ. ಎಂಟ್ರೆನ್ಸಲ್ಲಿ ನಿಮಗೆ ಮಡಕೆ ಮಾಡ್ತಿದ್ರಲ್ಲ ಅದನ್ನು ಹಾಕಿದ್ದಾರೆ. ಏಯ್ ಓಡ್ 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 ಒಳಗಡೆ ಹೋಗೋಣ ಬನ್ನಿ. ಸಖತ್ ಇಂಟ್ರೆಸ್ಟಿಂಗ್ ಪ್ಲೇಸ್ ಮಾತ್ರ ಇದು. ಒಳಗಡೆ ಬರ್ತಿದ್ದಂಗೆ ನಿಮಗೆ ಬಿದಿರು ಸ್ಟ್ರಕ್ಚರ್ ಕಾಣುತ್ತೆ. ಇದೆಲ್ಲ ಬಿದಿರಿಂದ ಮಾಡ್ರಿ. ಇದೆಲ್ಲ ರಿಯಲ್ ಬಿದ್ರಲ್ಲೇ ಮಾಡಿರೋದು ಇದೆಲ್ಲ. ಇದು I think POP ಇರಬೇಕು. ಇದು ರಿಯಲ್ ಬಿದ್ರು. ಲಾಸ್ಟ್ ಟೈಮ್ ಬಂದಾಗ ಇದು ನಿಜವಾಗ್ಲೂ ಬಾಗ್ಲು ಅಂದ್ಕೊಂಡು ಹಿಂಗೆ ತಳ್ತಾ ಇದ್ದೀನಿ ಹಿಂಗೆ. ಆ್ಯಕ್ಚುಲಿ ಸುಮ್ಮನೆ ಇದು ಸೆಟ್ ಮಾಡಿ ಇಟ್ಟಿರೋದಷ್ಟೇ. ನೋಡಿ, ನಮ್ಮ ಹಳೆ ಕಾಲದ ಬಟ್ಟೆ ಉಡುಪುಗಳು, ಹಿಂಗೆಲ್ಲ ಇದ್ವಿ ನಾವು ಅಂತ ತೋರ್ಸೋದಕ್ಕೆ ಟ್ರೈಬಲ್ ಮ್ಯೂಸಿಯಂ ಅಂತ ಮಾಡಿದ್ದಾರೆ. ಇದು ನನಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಚೆನ್ನಾಗಿದೆ ಆ್ಯಕ್ಚುಲಿ ಇದು. ನಾವೆಲ್ಲ ಮರ್ತೋಗ್ತಾ ಇದೀವಿ ಇದನ್ನೆಲ್ಲ. ನೋಡಿ, ಹುಡುಗಿ ಟ್ರೈ ಮಾಡ್ತಾ ಇದೆ ಅದನ್ನು <laughs> ಎಕ್ಸಾಕ್ಟಾಗಿ ಹಂಗೆ ಮಾಡೋಕ್ಕೆ. ಬಟ್ ಕಷ್ಟ ಇದೆ, ಇದನ್ನು ಮಾಡೋದು ತುಂಬ ಕಷ್ಟ ಇದೆ. ರಿಯಲ್ ಲೈಫಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ಲ ಅಂದರೆ ಇದನ್ನು ಮಾಡೋದು ತುಂಬ ಕಷ್ಟ. ಇಲ್ಲಿಗೆ ಬಂದಾಗ ಪ್ರತಿ ಸಾರಿ ಇದೊಂದು ಮಾತ್ರ ನನಗೆ ತುಂಬ ರಿಯಲಿಸ್ಟಿಕ್ಕಾಗಿ ಕಾಣುತ್ತೆ. ಅಜ್ಜಿ ಅಡುಗೆ ಮಾಡೋಕೆ ಇಟ್ಬಿಟ್ಟು ಕಾಯ್ಕೊಂಡು ಕೂತಿರೋ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅದನ್ನು. ಲೈಟು ಚೇಂಜ್ ಆಗ್ತಾ ಇರುತ್ತೆ, ಒಲೆಯಲ್ಲಿ ಬೆಂಕಿ ಉರಿತಾ ಇರೋ ಥರ ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಮರ ಫುಲ್ ಯಾವುದೋ ಹಳ್ಳಿಗೆ ಬಂದಂಗೆ ಆಗುತ್ತೆ ಗುರು ಇಲ್ಲಿ. ಇದಂತೂ ಫುಲ್ ರಿಯಲಿಸ್ಟಿಕ್, ಇದು ಸಖತ್ತಾಗಿದೆ. ಈ ಲೊಕೇಶನ್ ಬಂದು Jollywood ಲ್ಲಿ ನೋಡ್ಬೋದಂತಹ one of the best location ಇದು. And also centre of attraction ಅಂತ ಹೇಳ್ಬೋದು. ಇಲ್ಲಿ ನೀವು ವಿಡಿಯೋ ಮಾಡ್ಕೊಂಡ್ರು, ಯಾವುದೇ ಒಂದು ಫೋಟೋ ತಗೊಂಡ್ರು, ಎಲ್ಲೋ ಫಾರಿನ್ಗೆ ಹೋಗಿ ಬಂದಿರಂಗಿದೆಯಲ್ಲ ಅಂತ ಕೇಳಬೇಕು ಫ್ರೆಂಡ್ಸು ಸ್ಟೇಟಸ್ ಹಾಕ್ಬಿಟ್ರೆ. ಆ ರೇಂಜ್ಗಿದೆ ಇದು. ನನಗೆ ಈ ಪ್ಲೇಸಿಗೆ ಬಂದಾಗ Jollywoodಲ್ಲಿ ಈ ಜಾಗ ನೋಡಿದಾಗೆಲ್ಲ, ಈ ಸ್ಟ್ರೀಟ್ ನೋಡಿದಾಗೆಲ್ಲ ಏನನ್ಸುತ್ತೆ, ನಾನು ರೀಸೆಂಟಾಗಿ ಫಾರಿನ್ಗೆ ಹೋಗಿದ್ನಲ್ಲ ಆ ಫೀಲೇ ಕೊಡುತ್ತೆ ಇದು. ನೀಟಾಗಿದೆ, ಫಾರಿನ್ ಹೆಂಗಿರುತ್ತೋ ಸೇಮ್ ಅದೇ ಥರ ಮೇಂಟೈನ್ ಮಾಡಿದ್ದಾರೆ. ಇದು ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ಫಾರಿನ್ ಸ್ಟ್ರೀಟ್ ಅಂತ. ಇಲ್ಲಿ ಸೀರಿಯಸ್ಲಿ ಫಾರಿನ್ ಫೀಲೇ ಬರುತ್ತೆ ಇಲ್ಲಿ ಬಂದ್ಬಿಟ್ರೆ. ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಮಾಡಿರೋಂಥ ಅರೇಂಜ್ಮೆಂಟ್ಸು ಹೆಂಗಿದೆ ಅಂತಂದರೆ, ಯಾವುದೋ ಒಂದು ಫಾರಿನ್ ಸ್ಟ್ರೀಟಲ್ಲಿ ಕೂತ್ಕೊಂಡು ಕಾಫಿ ಗೀಫಿ ಕುಡಿಯೋಕೆ ಹೆಂಗಿರುತ್ತೆ ಚೇರ್ಗಳೆಲ್ಲ, ಹಂಗೆ ರೆಡಿ ಮಾಡಿದ್ದಾರೆ. ಅಲ್ಲಿ ಫಾರಿನ್ ಸ್ಟ್ರೀಟ್ ಆಯಿತು. ಹಂಗೇ ಬಂದರೆ ಇದು ಫಿಲ್ಮಿ ಸ್ಟ್ರೀಟ್ ಥರ ಇದೆ. ಇಲ್ಲಿ ನೋಡಿ ನಮ್ಮ ಟರ್ಮಿನೇಟರ್ ಏನು ಮಾಡ್ತಾವನೆ ಅಂತ. ಒಬ್ಬರೇ ನಿಂತವ್ರೆ ಗನ್ನಿಡ್ಕೊಂಡು, ಮಕ ಎಲ್ಲ ಕಿತ್ತೋಗ್ಬಿಟ್ಟೈತೆ. ಓಕೆ, ಇಲ್ಲೆಲ್ಲ ಆಲ್ಮೋಸ್ಟ್ ಹಾಲಿವುಡ್ ಮೂವೀಸ್ದು ಎಲ್ಲ ಪೇಂಟಿಂಗ್ ಮಾಡಿದ್ದಾರೆ. ಮತ್ತು ಇಲ್ಲಿ ಜೋಕರ್ದು ಇದೆ, ನೀವು ನೋಡ್ಬೋದು ಜೋಕರ್. ಮತ್ತು ಇಲ್ಲಿ ಇದು ಒರಿಜಿನಲ್ ಕಾರ್ನ ಒಳಗಡೆ ಇರೋ ಬೋಟಿ, ಕಲೀಜ, ಲಿವರು, ಕಿಡ್ನಿ, ಪಡ್ನಿ ಎಲ್ಲನೂ ಕಿತ್ತು ಬಿಸಾಕಿ ಈ ಕಾರ್ನ ತಂದು ಇಲ್ಲಿ ಇಟ್ಟಿದ್ದಾರೆ. ಇದು ರಿಯಲ್ ಒರಿಜಿನಲ್ ಕಾರು ನೋಡಿ. ಒಳಗಡೆ ನೋಡಿ, ಇಂಜಿನೇ ಇಲ್ಲ, ಒಳಗಡೆ ಇಂಜಿನೇ ಇಲ್ಲ ಇದರಲ್ಲಿ. ಇದು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅದು ಬೆಂಜಾ, ಇದು ಬೆಂಜ್ ಕಾರ್ ಅಂತ ಅಲ್ಲ, ಈ ಟೈರ್ ಕ್ಯಾಪ್ ಮಾತ್ರ ಬೆಂಜಾ, ಕಾರ್ ಸಮೇತ ಬೆಂಜಾ ಗೊತ್ತಿಲ್ಲ. And another add on game, ಇಲ್ಲಿ ಪೇ ಮಾಡಿ ಆಡಬೇಕಾಗತ್ತೆ ನೀವು. ಈ ಟಿಕೆಟಲ್ಲಿ ಇನ್ಕ್ಲೂಡಿಂಗ್ ಇಲ್ಲ. ಅದು ಯಾವ ಗೊಂಬೆ ಇಲ್ಲಿ ನೋಡಿ, ಒಂದು ಗೊಂಬೆ ಹೋಗ್ತಾ ಐತೆ. ಎಷ್ಟು ಚೆನ್ನಾಗಿದೆ ಗೊಂಬೆ ಇದು. ಈ ಗೊಂಬೆನೆಲ್ಲ ಕೊಡಲ್ಲ ಆಟ ಆಡಿದ್ರೆ, ನಿಮಗೆ ಕೊಡೋದು ಆ ಗೊಂಬೆ ಮಾತ್ರ. ಇದು ಬಂದು ಎಂಡ್ ಆಫ್ the street. ಅಲ್ಲಿಂದ 3 ಸ್ಟ್ರೀಟ್ ಇದೆ. 3 ಸ್ಟ್ರೀಟ್ ಆದಮೇಲೆ ಇದೊಂದು ಬಿಲ್ಡಿಂಗ್ ಸಿಗುತ್ತೆ. ಇಲ್ಲಿ ನಿಮಗೆಲ್ಲ ಕಲರ್ಫುಲ್ ಪೇಪರ್ಸ್ ಎಲ್ಲ ಅಂಟಿಸ್ಬಿಟ್ಟು ನಿಮಗೆ ಒಂಥರ ಚೆನ್ನಾಗಿ ಕೂಲಾಗಿ ಕಾಣೋ ಥರ ಮಾಡಿದ್ದಾರೆ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಇಲ್ಲಿ ಲಂಚ್ ಅರೇಂಜ್ ಮಾಡಿರ್ತಾರೆ. ಆ ಲಂಚ್ ಮಾಡಿಕೊಂಡು ಕಂಟಿನ್ಯೂ ಮಾಡೋಣ, ಇಲ್ಲ ಅಂದರೆ ಆಗಲ್ಲ ಗುರು, ಹೊಟ್ಟೆಗೆ ಹಾಕ್ಲೇಬೇಕಲ್ಲ. ಅಲ್ಲ ಚಿನ್ನಿ, ಹೊಟ್ಟೆಗೆ ಹಾಕೊಳ್ಳೇಬೇಕು.
ಹೌದು ಹೌದು, ನೀನ್ ಹೊಟ್ಟೆಲಿ ಇಲಿ ಹೆಗ್ಣ ಓಡಾಡ್ತಿರೋ ಸೌಂಡ್ ನನಗೆ ಕೇಳಿಸ್ತಾ ಇದೆ.
ಹ್ಞೂ, ಇಲ್ಲ ಅಂದರೆ ಒಂದು ಕಡೆ ನೀನು ತಿಂತಾ ಇದ್ದೆ ನಾನು ಆಲ್ರೆಡಿ, ಈಗ ನಾನು ಊಟ ತಿಂದಿರೋ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡು.
ಸುಮ್ಮನಿರು ಸಾಕು, ನೀನ್ ಹೊಟ್ಟೆಲಿ ಇಲಿ ಹೆಗ್ಣ ಓಡಾಡ್ತಿರೋ ಸೌಂಡ್ ಕೇಳಿಸ್ತಾ ಇದೆ ನನಗೆ.
ಊಟ ತಿನ್ನೋಕ್ಕೆ ಇವರು ಅರೇಂಜ್ ಮಾಡಿರುವಂಥ ಪ್ಲೇಸ್ ಔಟ್ಲುಕ್ ಇದು ಚೆನ್ನಾಗಿ ಮಾಡಿದ್ದಾರೆ. ಸುಮ್ಮನೆ ಯಾವುದೋ ಒಂದು ಊಟಕ್ಕೆ ಅಂತ ಅರೇಂಜ್ ಮಾಡಿ ಒಂದು 4 ಟೇಬಲ್ ಹಾಕಿಲ್ಲ, ಸಿಕ್ಕಾಪಟ್ಟೆ ದೊಡ್ಡದು ಜಾಗ ಇದು. ಸೊ ಇದು ನಿಮಗೆ ಲಂಚ್ ಮಾಡುವಂಥ ಜಾಗ ಎಷ್ಟು ದೊಡ್ಡದಾಗಿದೆ ಆ್ಯಂಡ್ ಅರೇಂಜ್ ಮಾಡಿರೋದು ನೋಡ್ಬೋದು ನೀವು. I think ಇದೆಲ್ಲ ವೆಜ್ ಇರಬೇಕು. ಹೌದು, ಇದೆಲ್ಲ ವೆಜ್ಜು, ನಾವು ನಾನ್ ವೆಜ್ಜು. ಇಲ್ಲಿ ನಿಮಗೆ ವೆಜ್ಜು ನಾನ್ ವೆಜ್ಜು ಎರಡೂ ಒಟ್ಟಿಗೆ ಇಟ್ಬಿಟ್ಟಿದ್ದಾರೆ. ಈ ಕಡೆ ವೆಜ್ಜು, ಆ ಕಡೆ ಹೋದರೆ ನಾನ್ ವೆಜ್ಜು. ಎಷ್ಟು ದೂರ ಇದೆ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಜೋಡಿಸಿದ್ದಾರೆ. ನಾವು ಹಾಕೊಂಡು ತಿನ್ನೋಣ ಈಗ. ಸದ್ಯಕ್ಕೆ ಇದನ್ನೆಲ್ಲ ತಿಂದು ಮುಗಿಸಿ ಆಮೇಲೆ ಸಿಗ್ತೀನಿ. ಊಟ ಮಾತ್ರ ಯಾವ ಆ್ಯಂಗಲಲ್ಲೂ ಮೈನಸ್ ಇಲ್ಲ, ಒಳ್ಳೆ ಟೇಸ್ಟು. ಕ್ವಾಂಟಿಟಿ ನೀವು ಎಷ್ಟು ಬೇಕಾದರೂ ಅನ್ಲಿಮಿಟೆಡಾಗಿ ತಿನ್ಬೋದು, ಯಾರೂ ಕೇಳಲ್ಲ. ನಿಮ್ಗೊಂದು ಟಿಕೆಟ್ ಕೊಡ್ತಾರೆ ಪಾಸ್ ತೊಗೊಂಡಾಗ ಅಲ್ಲಿ ಎಂಟ್ರೆನ್ಸಲ್ಲಿ. ಆ ಟಿಕೆಟ್ನ ಇವರು ಕೊಡಬೇಕು. ಕೊಟ್ಟು ಒಂದ್ಸರಿ ಒಳಗಡೆ ಬಂದ್ಬಿಟ್ರೆ ನಿಮ್ಗೆ ಇಷ್ಟ ಬಂದಂಗೆ ಹೊಟ್ಟೆ ತುಂಬ ತಿನ್ಬೋದು. ಈ ಸಿಸ್ಟಮ್ ನಂಗೆ ಇಷ್ಟ ಆಯಿತು. ಆ್ಯಂಡ್ ಊಟದ ಕ್ವಾಲಿಟಿ ಕೂಡ ಓಕೆ. ನಿಮಗೆ ಫ್ರೀ ಊಟ ಸಿಗೋದು ಅಲ್ಲಿ ಟಿಕೆಟ್ ತೊಗೊಂಡಿರ್ತೀರಲ್ಲ ಅದ್ರ ಜೊತೆಗೆ ಬರೋದು. ಸೊ ಅದ್ರ ಹಿಂದೆಗಡೆ ಇಲ್ಲಿಗೆ ಬಂದರೆ ಕಂಪ್ಲೀಟ್ ಇಲ್ಲಿ ಏನೇ ನೋಡ್ತಾ ಇದ್ರು ಎಲ್ಲ ಪೇಯ್ಡು, ನಿಮಗೆ ದುಡ್ಡು ಕೊಟ್ಟು ತೊಗೊಂಡು ತಿನ್ನಬೇಕು. ಎಲ್ಲ ಥರದ ಊಟ, ಬೀವರೇಜಸ್ಸು, ಜ್ಯೂಸು, ಕಾಫಿ, ಟೀ ಎಲ್ಲ ಸಿಗತ್ತೆ. ಇದೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಹಾಂಟೆಡ್ ಥಿಯೇಟರ್ ಕಮಿಂಗ್ ಝೂನ್ ಅಂತ. ಸೊ ಇಲ್ಲಿ ನೋಡ್ಬೋದು ನೀವು, ರೆಡಿ ಆಗ್ತಾ ಇದೆ, ರೆಡಿ ಮಾಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಇವಾಗ ಬಂದಮೇಲೆ ನೋಡೋಣ ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ಬಂದಾಗ. ಬನ್ನಿ ಮೇಡಮ್. ನಾವೀಗ ಟೈಟಾನಿಕ್ ಎಕ್ಸ್ಪೀರಿಯನ್ಸ್ ಮಾಡೋಕೆ ಹೋಗ್ತಾ ಇದ್ದೀವಿ. One of the realistic experience. Titanic ಇದ್ದಾಗ ಹೆಂಗಿತ್ತು, ಏನಾಯಿತು, ಮತ್ತು ನೀರಲ್ಲಿ ಮುಳುಗಿದ ಮೇಲೆ ಯಾವ ಥರ ಆಗಿದೆ, ಅದನ್ನೆಲ್ಲ ಇಲ್ಲಿ ಒಂಥರ ಎಕ್ಸಾಂಪಲ್ ಸೆಟ್ ಮಾಡಿ ನಮಗೆಲ್ಲ ತೋರಿಸ್ತಾರೆ. ಇದೇ ಟೈಟಾನಿಕ್ ಎಕ್ಸ್ಪೀರಿಯನ್ಸ್ ಥಿಯೇಟರ್.
ಹೇಳ್ತಂದು ಬಿಡು, ನಾನೇನು
ಆಯಿತು, ಹೊರಗಡೆ ಬಂದಿದ ತಕ್ಷಣ ನಿಮಗೆ ಹಿಂಗೆ ಕಾಣುತ್ತೆ. ಇದು ಮಾತ್ರ ಮೋಸ್ಟ್ ಇಂಟ್ರೆಸ್ಟಿಂಗ್ ಥಿಂಗ್ ಇಲ್ಲಿಗೆ ಬಂದರೆ ಹ್ಯಾಂಡ್ ಮೇಡ್ ಅಂತ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಮಾತ್ರ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ ಮಾತ್ರ. ಇದು ನೋಡಿ ಎಷ್ಟು ದೊಡ್ಡದಾಗಿ ಹಾಕಿದ್ದಾರೆ, ರಿಯಲ್ ಆಗಿ ಇನ್ನೆಷ್ಟು ದೊಡ್ಡದಾಗಿತ್ತು ಇದು ಅಲ್ವಾ ಟೈಟಾನಿಕ್ದು. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಇದನ್ನು.
ಯಾವ ರೀತಿ ಫೀಲ್ ಕೊಡುತ್ತೆ, ಯಾವ ಥರ ಸೆಟಪ್ ಮಾಡಿರ್ತಾರೆ, ಸೇಮ್ ಹಂಗೆ ಅನಿಸುತ್ತೆ. ಇಲ್ಲೂ ಹಂಗೆ ಒಂಥರ ಸುತ್ತಮುತ್ತ ಏನೋ ಇದು ರಿಯಲ್ ಆಗಿ ಮಾಡಿದ್ದಾರೇನೋ ಅನ್ನೋ ಥರನೇ ಫೀಲ್ ಆಗ್ತಿದೆ. ಬಟ್ ನೋಡೋಕೆ ಹಂಗೆ ಇದೆ. ನೆಕ್ಸ್ಟ್ ಹೋದರೆ ನಿಮಗೆ ಸೇಮ್ ನೀರಲ್ಲಿರೋ ಥರನೇ ಫೀಲ್ ಆಗುತ್ತೆ ನೋಡಿ. ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಎಲ್ಲ. ಎಲ್ಲ ಇಲ್ಲಿ ಮುರಿದೋಗಿ ಬಿದ್ದಿರೋದು ಹಂಗಂಗೆ ರೆಡಿ ಮಾಡಿದ್ದಾರೆ. ನೀರೊಳಗಡೆನೇ ಇರೋ ಥರ ಫೀಲ್ ಆಗುತ್ತೆ ನೋಡಿ ಇದು. ಇದೆಲ್ಲ ಹೆಂಗಾಗಿದೆ ಒಳಗಡೆ ಶಿಪ್ ಒಳಗಡೆ ಯಾವ ಥರ ಸ್ಟೇ ಮಾಡೋಕ್ಕೆ ಇರ್ತಾ ಇತ್ತು ಅನ್ನೋದು, ಒಂದು ರೂಮು ಹಿಂಗಿರ್ತಾ ಇತ್ತು ಅಂತ ಒಂದು ಫಾರ್ ಎಕ್ಸಾಂಪಲ್. ಅಂದರೆ ಇದು Titanic New York was $2,500, ಹೆಚ್ಚು ಕಡಿಮೆ 2-2.5 ಲಕ್ಷ ರೂಪಾಯಿ ಆಗ್ತಿತ್ತು ಇದಕ್ಕೆ ನೀವು ಇಲ್ಲಿ ಸ್ಟೇ ಮಾಡಬೇಕು ಅಂತಂದರೆ. ಎಲ್ರಿಗೂ ಕೈಗೆ ಎಟುಕುವ ಬೆಲೆಯಲ್ಲಿ ಇದು ಇರ್ತಾ ಇತ್ತು ಅಂತ. ಅದು ಅದರಷ್ಟು ರಿಚ್ ಇಲ್ಲ ಇದು. ಆ್ಯಂಡ್ ಇದು ಅದಕ್ಕಿಂತ ಒಂದು ದರ್ಜೆ ಕೆಳಗಡೆ, ಇನ್ನೂ ಚೀಪು, 58,500 ಇವತ್ತು ಅಷ್ಟು ರೇಟ್ ಆಗುತ್ತಿದ್ದು ಅಂತ. ನೆಕ್ಸ್ಟ್ ಬಂದರೆ ನಿಮಗೆ ಟೈಟಾನಿಕ್ ಒಳಗಡೆ ಇಂಜಿನ್ ಯಾವ ಥರ ಕೆಲಸ ಮಾಡ್ತಾಯಿತ್ತು, ಇಂಜಿನ್ ಹೆಂಗಿರ್ತಾ ಇತ್ತು ಅಂತ ಇಲ್ಲಿ ನೋಡ್ಬೋದು. ಬನ್ನಿ ಹೊರಡೋಣ. ನೋಡಿ ಇಲ್ಲಿ ಇವಾಗ ನಾವು ಹೋಗ್ತಿರೋದು most iconic place in Titanic. So ನಿಮಗೆಲ್ಲ ಗೊತ್ತಿರ್ಬೋದು, ಇದು ಟೈಟಾನಿಕ್ ಸಿನಿಮಾದಲ್ಲಿ ನೋಡಿರ್ತೀರ, ಹೀರೋ ಹೀರೋಯಿನ್ ಇಬ್ರು ನಡ್ಕೊಂಡ್ ಬರ್ತಿರ್ತಾರೆ, ಇಲ್ಲ ಓಡಾಡ್ತಿರ್ತಾರೆ. ಆ್ಯಂಡ್ ಪಾರ್ಟಿ ಹಾಲ್ ಮಾಡೋಕ್ಕೆ ಅಂತ ಒಂದು ಜಾಗ ಇರುತ್ತೆ, ಆ ಜಾಗದಲ್ಲಿ ಇದು ಮೇಯ್ನ್ ಅಟ್ರಾಕ್ಷನ್ ಆಗಿತ್ತಂತೆ. ಚೆನ್ನಾಗಿದೆ ಅಲ್ಲ? ನೀವೀಗೇನು ನೋಡಿದ್ರಿ ಟೈಟಾನಿಕ್ಕು, ವಿಡಿಯೋದಲ್ಲಿ ನೋಡಿದ್ರೆ ನಿಮ್ಗೆ ಏನೋ ಅನ್ಸಲ್ಲ, ಅಷ್ಟೊಂದು ಚೆನ್ನಾಗಿದೆ ಅಂತ ಅನ್ನಿಸ್ಬೋದು ಮ್ಯಾಕ್ಸಿಮಮ್. ಇಲ್ಲಿಗೆ ಬಂದರೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಮತ್ತು ಫೀಲ್ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ ಅದು. ಇಲ್ಲಿ ಒಂದ್ಸರಿ ಬನ್ನಿ, ಎಂಜಾಯ್ ಮಾಡಿ. ನೋಡಿ, ಇದ್ರ ಹೆಸರು the last world ಅಂತ. ಒಳಗಡೆ ಡೈನೋಸರ್ ಎಲ್ಲ ಸಖತ್ತಾಗಿ ಮಾಡಿರ್ತಾರೆ, ಆರ್ಟಿಫಿಷಿಯಲು. ತೋರಿಸ್ತೀನಿ ನೋಡಿ ಆಮೇಲೆ, ಸೂಪರಾಗಿರುತ್ತೆ. ಇದು the last ವರ್ಲ್ಡ್ನ ಎಂಟ್ರೆನ್ಸು. ನಾವು ಹೋಗ್ಬಿಟ್ಟು ಕೂತ್ಕೊಳ್ಳೋಣ. ಟ್ರೈನ್ ರೆಡಿ ಇದೆ ಜುರಾಸಿಕ್ ಪಾರ್ಕ್ ಒಳಗೆ ಹೋಗೋಕ್ಕೆ. ಬಟ್ ಒಳ್ಳೆ ಮಜಾ ಇರುತ್ತೆ ಗುರು ಇದು. ಬನ್ನಿ ಹೋಗೋಣ. ಇದು ನೋಡೇ ಇಲ್ಲ ನಾನು, ನೋಡೇ ಇಲ್ಲ ಇದು.
ಹ್ಮ್.
ಸಖತ್ತಾಗಿದೆ ಮಾತ್ರ ಎಕ್ಸ್ಪೀರಿಯನ್ಸ್ ಇದು, ಒನ್ ಆಫ್ the best ಮತ್ತು ತುಂಬ ಇಂಪಾರ್ಟೆಂಟು. ಇಲ್ಲಿಗೆ ಬಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲೇಬಿಡಿ ಇದನ್ನ. ಇವಾಗ ನಮ್ಮ ಜುರಾಸಿಕ್ ಪಾರ್ಕ್ ರೈಡ್ ಮುಗೀತು. ಈಗ ಮ್ಯೂಸಿಯಂ ಇದೆ. ಮ್ಯೂಸಿಯಂ ಒಳಗಡೆ ಬಂದ್ಬಿಟ್ಟು ಡೈನೋಸರ್ಸ್ ಎಲ್ಲ ಹೆಂಗಿತ್ತು, ಏನು ಅದ್ರ ಮೂಳೆ ಮತ್ತು ಅದರದ್ದು ಒಂದು ಹಿಸ್ಟ್ರಿ ಆಗಿರ್ಬೋದು, ಎಲ್ಲಾನು ನೋಡ್ಬೋದು. ಇದು ಇಲ್ಲಿರೋ ಒಂದು ಬಿಗ್ಗೆಸ್ಟ್ ಸ್ಕೆಲಿಟನ್ ಡೈನೋಸರ್ದು. ಚೆನ್ನಾಗಿ ರೆಡಿ ಮಾಡಿದ್ದಾರೆ ಇದನ್ನು. ಇದು ಆರ್ಟಿಫಿಷಿಯಲ್, ಇದು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ನೋಡಿದ್ರೆ ನಿಮಗೆ ಒಂಥರ ಮಿನಿ ಫಾರೆಸ್ಟ್ ಥರ ಅನಿಸುತ್ತೆ, ಥರ ಫೀಲ್ ಬರುತ್ತೆ ಗುರು ಇಲ್ಲಿ ಬಂದ್ಬಿಟ್ರೆ ಮಾತ್ರ. ಫಸ್ಟ್ ಫ್ಲೋರಿಂದ ವ್ಯೂ ಇದು ಚೆನ್ನಾಗಿದೆ ಅಲ್ಲ ವ್ಯೂ. ಇಲ್ಲೇನೋ ಬರ್ದಿದ್ದಾರೆ ನೋಡಿ, ಡೈನೋಸರ್ಸ್ ರೂಲ್ಡ್ the earth ಅಂತ. ಸೂಪರ್ ಅಲ್ಲ. ಈಗ ಮೇಜ್ ರನ್ನರ್ ಒಳಗಡೆ ಹೋಗಿ ಬರೋಣವಾ? ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾಡುತ್ತೆ ಅದು ನಮ್ಮನ್ನು, ದಾರಿ ತೋರಿಸಲ್ಲ. ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಓಕೆನಾ, ಬನ್ನಿ ಹೋಗೋಣ. ಹೊರಗಡೆ ನೋಡಿ ಹಿಂಗಿದೆ ಮೇಜ್ ರನ್ನರ್. ಹೊರಗಡೆ ಹೋಗ್ತಾ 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 ಅಲ್ಲಿ ನೋಡ್ತಾ ಇದ್ದೀರಾ ನೀವು, ಹಂಗಿರುತ್ತೆ. ಕಂಪ್ಲೀಟ್ ಎಲ್ಲ ಒಂದೇ ಥರ ಕಾಣುತ್ತೆ. ಓಕೆ ಓಕೆ ಓಕೆ, ಒಂಥರ ಇದೆಲ್ಲ ಇದು. ನೋಡೋಬಿಟ್ರೆ ಈಗ ಓಡೋಗ್ಬಿಡ್ತೀನಿ. ಇದೊಂದು ಕವರ್ ಹಾಕ್ಕೊಟ್ಟಿದ್ದಾರೆ ಗ್ಲೌಸು, ಯಾಕೆ ಅಂದರೆ ಮಿರರ್ನ ಮುಟ್ಟಿದ್ರೆ ಗಲೀಜಾಗುತ್ತೆ ಅಂತ.
ಏನಿದೆ ಇಲ್ಲಿ? ಏನೂ ಇಲ್ಲ.
ಡೆಡ್ ಎಂಡ್ ಇದು, ಏನಿಲ್ಲ. ಇಲ್ಲ ಇಲ್ಲ, ಡೆಡ್ ಎಂಡ್ ಇದು. It is dead end, ಗೊತ್ತಾಗ್ತಾ ಇಲ್ಲ. ನನಗಿಲ್ಲಿ ತುಂಬ ಇಷ್ಟ ಆಗಿದ್ದು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಆ್ಯಂಬುಲೆನ್ಸ್ ಸರ್ವಿಸ್. ನಿಮ್ಗೆ ಏನಾದರೂ ತೊಂದರೆ ಆದರೆ, ಮೇಜರ್ ಆದರೆ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ಇಲ್ಲಿ ಫಸ್ಟ್ ಏಡ್ ಸೆಂಟರ್ ಅಂತ ಇದೆ, ಅಲ್ಲಿ ನಿಮಗೆ ಮಿನಿಮಮ್ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಈ ಥರ ಜಾಗದಲ್ಲಿ ಇಂಥ ವಿಷಯಗಳು ತುಂಬ ಅದ್ಭುತವಾದ ವಿಷಯ ಅಂತಲೇ ಹೇಳ್ಬೋದು. ಓಕೆನಾ? ಯಾಕೆ ಅಂತಂದರೆ ಹೇಳೋಕ್ಕಾಗಲ್ಲ ಯಾವಾಗ ಯಾರಿಗೆ ಏನಾಗುತ್ತೋ. BP ಇರುತ್ತೆ, ಶುಗರ್ ಇರುತ್ತೆ, ಸ್ವಲ್ಪ ದೊಡ್ಡೋರು ಬಂದಿರ್ತಾರೆ, ಏಜಾದವ್ರು ಬಂದಿರ್ತಾರೆ, ಮಕ್ಕಳು ಬಂದಿರ್ತಾರೆ. ಸೊ ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು, ಅಲ್ಲ ಚಿನ್ನ? ಹಾಂ ಅಲ್ಲ. ಸೊ ಈಗ ನೀವೇ ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ಲಿ ಅಡ್ವೆಂಚರಸ್ games ಇರುವಂಥ ಜಾಗ.
ಯಾವ್ಯಾವ games ಇದೆ ಎಲ್ಲ ನೋಡೋಣ. ಮೊದಲನೇದಾಗಿ ನಿಮಗೆ ಜಿಪ್ ಲೈನ್ ತೋರಿಸ್ತಾ ಇದ್ದೀನಿ. ಜಿಪ್ ಲೈನಲ್ಲಿ ಈಗ ತಾನೇ ಒಬ್ರು ಬಂದು ಇಲ್ಲಿ ಲ್ಯಾಂಡ್ ಆದರು, ಇವಾಗ ಇನ್ನೊಬ್ರು ಬರ್ತಾರೆ, ನೋಡ್ತಾ ಇರಿ. ಬಂದರು ಬಂದರು.
ಹೆಂಗಿದೀಯ
ಏ ನೋಡಪ್ಪ, ಇದನ್ನ ನಮ್ಮ ಹುಡುಗಿ ಇದನ್ನ ಆಡ್ಬೇಕಂತೆ. ನನಗೆ ಭಯ ಆಗ್ತಾ ಇದೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಈಗ ನಾವು ಸ್ಕೈ ಸ್ವಿಂಗಲ್ಲಿ ಕುತ್ಕೊಂಡಿದೀವಿ, ನೋಡೋಣ ಇದ್ರ ಮಜಾ ಹೆಂಗಿರತ್ತೆ ಅಂತ. ನಮ್ಮ ಹುಡುಗಿ ಏನೋ ಆಡ್ಲೇಬೇಕು ಆಡ್ಲೇಬೇಕು ಅಂತಿದ್ಲು. ಏನಾದ್ರೂ ವಾಂತಿ ಗಿಂತಿ ಮಾಡ್ಕೊಂಡ್ರೆ ಹಂಗೆ ನಿನ್ ಮೇಲೆ ಹಾಕೋದು ಹೇಳ್ತಾ ಇದ್ದೀನಿ.
ನೀನ್ ನನ್ ಮೇಲೆ ಹಾಕು, ನನಗ್ ಬಂದ್ರೆ ನಿನ್ ಮೇಲೆ ಹಾಕು.
ಆಯ್ತು, ಮೇಲ್ಗಡೆಯಿಂದ ನೋಡ್ಗುರು ಹೆಂಗ್ ಕಾಣುತ್ತೆ.
ಸೀರಿಯಸ್ಲಿ ಅಲ್ಲೋಡು.
ಆಲ್ಮೋಸ್ಟ್ ಎಲ್ಲ ಮುಗೀತು. ಇವಾಗ ಜಾಲಿ ಐಲ್ಯಾಂಡ್ ಅಂತ ಇದೆ, ಹೋಗ್ತಾ ಇದೀವಿ. ಬೀಚ್ ತರ ರೆಡಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಇದನ್ನ ತೋರ್ಸಕ್ಕಾಗಿರಲಿಲ್ಲ, ಯಾಕೆ ಅಂತಂದ್ರೆ ಕಂಪ್ಲೀಟ್ ಕತ್ಲಾಗಿ ಹೋಗಿತ್ತು ಇದನ್ನ ಮುಗಿಸ್ಕೊಂಡು ಹೊರಡೋಷ್ಟ್ರಲ್ಲಿ. ಸೊ ಇವಾಗ ತೋರಿಸ್ಬೋದು, ಸ್ವಲ್ಪ ಬೆಳಕಿರೋದ್ರಿಂದ.
ರಾತ್ರಿ ಹೊತ್ತಲ್ಲಿ ನಮ್ಮ ಮಾತೃಭಾಷೆ ಕನ್ನಡವು ಯಾಕೋ ಏಕದಮ್ಮು ವೀಕಾಯ್ತದೆ.
ಈ ಐಲ್ಯಾಂಡಲ್ಲಿ ನಿಮಗೆ ಬೀಚ್ ಇದೆ, ಚೆನ್ನಾಗಿದೆ ಬೀಚ್, ಪರವಾಗಿಲ್ಲ, ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅಲ್ಲಿ ವೇವ್ಸ್ ಎಲ್ಲ ಬರ್ತಾ ಇರುತ್ತೆ ವಿತ್ ಸಾಂಗ್ಸು. ಆ ಕಡೆ ರೈನ್ ಡ್ಯಾನ್ಸ್ ಇದೆ, ಇಲ್ಲಿ ವಾಟರ್ ಪಾರ್ಕ್ ಚೆನ್ನಾಗಿ ಮಾಡಿದ್ದಾರೆ. ಇದು ಒಂಥರ ಮಿನಿ ಬೀಚ್ ಇದ್ದಂಗೆ ಇದೆ.
ಇಲ್ಲಿಗೆ Jollywoodನ ಒಂದು ರೌಂಡ್ ಹಾಕಿ ಮುಗೀತು, ಸುಸ್ತಾಗ್ಬಿಟ್ಟಿದ್ದೀನಿ. ಇಲ್ಲಿಗೆ ಈ ವ್ಲಾಗ್ನ ವಿಡಿಯೋನ ಮುಗಿಸೋಣವಂತೆ. ನಿಮಗೆ ಇದನ್ನೆಲ್ಲ ನೋಡಬೇಕು ಅಂತ ಅನ್ಸಿದ್ರೆ ಬನ್ನಿ ಇಲ್ಲಿಗೆ. 2000 ಒಳಗಡೆ ಒಬ್ಬರಿಗೆ ಟಿಕೆಟ್ ಪ್ರೈಸ್ ಆಗುತ್ತೆ. 1800 1900 ಅಷ್ಟೇ ಟಿಕೆಟ್ ಒಬ್ರಿಗೆ. ಇಷ್ಟೆಲ್ಲ ನೋಡಿ ನಾವು ತೋರಿಸಿದ ಅಷ್ಟು games ಎಲ್ಲ ಆಡಿ ವಿತ್ ಬಫೆಟ್ ಸಿಸ್ಟಮ್, ಊಟ ವೆಜ್ಜು ನಾನ್ ವೆಜ್ಜು ಸಖತ್ತಾಗಿತ್ತು ಊಟ ಮಾತ್ರ. ನಿಮಗೆ ಒಂಥರ ಫುಲ್ಫಿಲ್, ಆ ಡೇ ಫುಲ್ಫಿಲ್ ಅಂತಾರಲ್ಲ ಹಂಗೆ. ಬೆಳಿಗ್ಗೆ ಬಂದರೆ ಸಂಜೆವರೆಗೂ ಟೈಮ್ ಬೇಕು ನಿಮಗೆ, ಅಷ್ಟು ದೊಡ್ಡದಾಗಿದೆ ನೋಡೋಕ್ಕೆ. ಸೊ ಈಗ 6:30ಗೆ ಲೇಸರ್ ಶೋ ಸ್ಟಾರ್ಟ್ ಆಗುತ್ತೆ. ಆ ಲೇಸರ್ ಶೋನ ಮುಗಿಸಿ ಮನೆಗೆ ಹೋಗಬೇಕು. ನೀವು ನೋಡಿ, ಲಾಸ್ಟಿಗೆ ಬರುತ್ತೆ ಅದು. ಇವಾಗ ನೋಡಿಕೊಂಡು ವಿಡಿಯೋನ ಎಂಡ್ ಮಾಡೋಣ. ಹೆಂಗಿತ್ತು?
ಮುಗೀತಾ?
ಹ್ಞೂ,
ಅಲ್ಟಿ.
ಸಖತ್ತಲ್ಲ.